ಸಂಸದರು ಮೊನ್ನೆ 3 ದಿನ ಹಿಂದೆಗಡೆ ಒಂದು ಪತ್ರಿಕಾ ಪ್ರೆಸ್ ಮೀಟ್ ಕರೆದಿದ್ರು. ಆಗ ಹೇಳಿದ್ರು, ಏನು ನಮಗೆ ಏನು ಡೆವಲಪ್ಮೆಂಟ್ ಆಗಬೇಕು, ನಾನು ಏನು ಮಾತಾಡಬೇಕು ಅಂತ ಪ್ರೆಸ್ ಅವ್ರ ಮುಂದೆ ಹೇಳಿದ್ರು. ಅದಕ್ಕೆ ನಿನ್ನೆ ಯಾರೋ ಒಂದು ಮೂವರು ಈಗಿನ್ನ ರಾಜಕೀಯಕ್ಕೆ ಬಂದಿದ್ದಾರೆ. ಅರ್ಥ ಆಯ್ತಾ? ಒಬ್ಬ ಸಂಸದರನ್ನ ಮಾತಾಡೋವಾಗ ಕನಿಷ್ಠ ಸೌಜನ್ಯ ಕೂಡ ಅವ್ರಿಗೆ ಗೊತ್ತಿಲ್ಲ. ಅವರು ಅಭಿವೃದ್ಧಿಯ ನಾಯಕರು. ಯಾರಾದರೂ ಒಂದು ಗ್ರಾಮ ಪಂಚಾಯತಿ ಮೆಂಬರ್ಗೆ ರಾಜೀನಾಮೆ ಕೊಡಲ್ಲ ಅಂಥವರು ನನ್ನ ಊರಿಗೆ ಒಳ್ಳೇದಾಗಬೇಕು, ನನ್ನೊಂದು ಊರಿಗೊಂದು ಮೆಡಿಕಲ್ ಕಾಲೇಜ್ ತರಬೇಕು ಅಂತ ರಾಜೀನಾಮೆ ಕೊಟ್ಟು ಬಂದು ಅದೇ ಅಟ್ರಿಂದ ಒಂದು ಮೆಡಿಕಲ್ ಕಾಲೇಜ್ ಮಾಡಿದ್ದಾರೆ. ಆ ಮೆಡಿಕಲ್ ಕಾಲೇಜ್ಗೆ 510 ಕೋಟಿ ರೂಪಾಯಿ ಮೊದಲು ಸ್ಯಾಂಕ್ಷನ್ ಅಂತ ಆಗಿದ್ದಿದ್ದು. ಆಮೇಲೆ ಅದು ಆಸ್ಪತ್ರೆ ವೆಚ್ಚ ಒಂದೇ ಥರ ಆಗಲ್ವಲ್ಲ, ಇನ್ನೂ 310 ಕೋಟಿ ಹೆಚ್ಚಾಗಿ ಬೇಕಾಗಿತ್ತು. ಸೊ ಅದರಿಂದ ಅವರು ಅದನ್ನು ತನಿಖೆಗೂ ಕಳಿಸ್ಬಿಟ್ರು. 3 ತನಿಖೆನೂ ಆಗೋಯ್ತು, ಇದರಲ್ಲಿ ಯಾವುದೇ ಇದು ಇಲ್ಲ ಅಂತ ಹೇಳ್ಬಿಟ್ಟು ಕರೆಕ್ಟ್ ಆಗಿದೆ ಅಂತ ಹೇಳಿದ್ರು. ಸೊ ಅದಕ್ಕೆ ಈಗ ಅವರು ಸ್ವಲ್ಪ ದುಡ್ಡು ತಂದಿರ್ಬೋದು. ಅದಕ್ಕೆ ಮೂಲ ಕಾರಣ ಯಾರು? ಡಾಕ್ಟರ್ ಸುಧಾಕರ್ ಅಣ್ಣ ಅವರು. ಅದೊಂದಾಯ್ತಾ. ಮತ್ತೆ ನನ್ನ ಬಡವರು, ಅವ್ರು ಯಾವುದೇ ಜಾತಿ ಏನು ಅಂತ ನೋಡಿಲ್ಲ. 22,000 ಸೈಟು ಆಲ್ರೆಡಿ ಅದರಲ್ಲಿ 5,000 ಸೈಟನ್ನ ಕೊಟ್ಟಿದ್ದೀವಿ ನಾವು. ಕೊಡೋವಾಗ ಇವ್ರು ಹಿಂದೂನ ಮುಸ್ಲಿಮ ಜಾತಿ ರಾಜಕಾರಣ ಯಾವತ್ತೂ ಮಾಡಿಲ್ಲ. ಅಂತ ನಾಯಕರು ಅಂತ ಸೈಟ್ಗಳು ಕೊಡೋದಕ್ಕೂ ನೀವು ಅಡ್ಡ ಹಾಕ್ತೀರಾ. ಈಗ ಬಿ ಖಾತೆಗಳು ಈಗ ರೆಡಿ ಇದೆ, ರೆಡಿ ಇರೋದನ್ನು ನೀವು ಅಡ್ಡ ಹಾಕ್ತೀರಾ ಅಂದ್ರೆ ಏನು? ಅದನ್ನ ಕೇಳೋ ಹಕ್ಕು ನಮ್ಗಿಲ್ವಾ? ಅಧಿಕಾರ ಶಾಶ್ವತ ಅಲ್ಲ. ಈಗ ಪ್ರದೀಪ್ ಈಶ್ವರ್ ಅವರು ನಮ್ಮ ಜೊತೆ ಇದ್ರು, ನಮ್ಮ ಜೊತೆ ಕೆಲಸ ಮಾಡ್ತಾ ಇದ್ರು. ನಾವೆಲ್ಲ ನವೀನ್ ಕಿರಣ್ ಅವ್ರ ಜೊತೆ ಕೆಲಸ ಮಾಡಿದೀವಿ. ಅವ್ರ ಅದೃಷ್ಟ ಅವ್ರು ಗೆದ್ದಿದ್ದಾರೆ, MLA ಆಗಿದ್ದಾರೆ, ಖುಷಿ, ನಮ್ಗೇನು ಅಸೂಯೆ ಇಲ್ಲ. ರಾಜಕಾರಣ ಯಾವತ್ತೂ ಶಾಶ್ವತ ಅಲ್ಲ ಸರ್. ಅಧಿಕಾರ ಇದ್ದಾಗ 4 ಜನಕ್ಕೆ ಒಳ್ಳೇದ್ ಮಾಡ್ಬೇಕು. ಮತ್ತೆ ನಿನ್ನೆ ಮೂವರು ಮಾತಾಡಿದಿರಲ್ಲ, ನಿಮ್ ವಯಸ್ಸೇನು? ಅವ್ರ ಸಂಸದರ್ರಿ, ಅವ್ರು ಮಾತಾಡೋವಾಗ ಕನಿಷ್ಠ ಕನಿಷ್ಠ ಗೌರವ ಕೊಡ್ಬೋದು ಅಂತ ಕಲ್ತಿಲ್ವಾ ನೀವು? ಆ ಅಭಿವೃದ್ಧಿ ಅವ್ರು ಏನೇ ಮಾಡಿದ್ರು ಕೋವಿಡ್ ಟೈಮಲ್ಲಿ ಇಲ್ಲಿ 2 ಲಕ್ಷ ಜನ ಇದ್ದಾರೆ, 50,000 ಕಿಟ್ ಕೊಡ್ತಾರೆ, ಎಲ್ಲೂ ಒಂದು ಪದ ಯೂಸ್ ಮಾಡಿಲ್ಲ ಡಾಕ್ಟರ್ ಸುಧಾಕರ್ ಅವರು. ನಾನು ಸಹಾಯ ಮಾಡಿದ್ದೀನಿ, ನಾನು ಸಹಾಯ ಮಾಡಿದ್ದೀನಿ, ಎಲ್ಲೂ ಕೂಡ ನೀವು ಮಾಧ್ಯಮ ಮಿತ್ರದವ್ರು ಹೇಳಬೇಕು, ಅವ್ರ ಬಾಯಲ್ಲಿ ಬಂದಿದಾ? ಯಾವತ್ತು ಸಹಾಯ ಮಾಡಿದ್ದನ್ನ ನಾವು ಹೇಳ್ಬಾರ್ದು, ಅದು ಜನ ತಿಳ್ಕೊಂತಾರೆ. ಯಾವತ್ತೇ ಆಗಲಿ, ಅವತ್ತು ಅಷ್ಟೇ ಕೋವಿಡ್ ಟೈಮಲ್ಲಿ ಯಾವುದೇ ಪಕ್ಷಗಳು ಏನೇ ಮಾಡಲಿ, ಬೆಡ್ ವ್ಯವಸ್ಥೆ ನಿರಂತರವಾಗಿ ಕೆಲಸ ಮಾಡಿದ್ದಾರೆ. ಅವ್ರ ಕುಟುಂಬಕ್ಕೆ ಕೋವಿಡ್, ಅವ್ರ ತಂದೆಯವ್ರ ಕೋವಿಡ್ ಬಂತು, ಪ್ರಾಣದ ಮೇಲೆ ಆಸೆ ಬಿಟ್ಟು ಕೆಲಸ ಮಾಡಿದ್ದಾರೆ. ನೀವು ದಯವಿಟ್ಟು ಟ್ವಿಟ್ಟರು ಫೇಸ್ಬುಕ್ ಅಲ್ಲಿ ನೋಡಬೇಕು, ಸುಧಾಕರ್ ಅವ್ರು ಇಲ್ಲಿ ಚಿಕ್ಕಬಳ್ಳಾಪುರ ಎಲ್ಲಿ, ಗುಲ್ಬರ್ಗ ಎಲ್ಲಿ, ಅಲ್ಲಿ ಹೋಗಿ ಬರ್ತಾ ಇದ್ರು. ಸ್ಟೇಟ್ ಇದರಲ್ಲಿ ಅವ್ರಿಗೆ ಈ ನ್ಯಾಷನಲ್ ಅವಾರ್ಡ್ ಕೊಟ್ಟಿದ್ದಾರೆ, ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತ. ಅಂಥವ್ರ ಬಗ್ಗೆ ನೀವು ಮಾತಾಡ್ತೀರಾ? ಅಂಥವ್ರ ಬಗ್ಗೆ ಮಾತಾಡೋ ನಿಮ್ಗೆ ಯೋಗ್ಯತೆ ಏನಿದೆ ಹೇಳಿ? ನಿಮ್ಗೆ ಯೋಗ್ಯತೆ ಏನಿದೆ? ಮತ್ತೆ ಇನ್ನೊಂದು, ಮಹಿಳಾ ಕಾಲೇಜ್ಗೆ ಡಾಕ್ಟರ್ ಸುಧಾಕರ್ ಅಣ್ಣ ಅವರು ಅವಾಗ 6 ಕೊಠಡಿಗಳನ್ನ ಮಾಡಿದ್ದಾರೆ. ದಯವಿಟ್ಟು ಅಂಥದನ್ನ ನೀವು ಇದು ಮಾಡಿ. ಕನ್ನಡ ಭವನಕ್ಕೆ ಸುಧಾಕರ್ ಅಣ್ಣ MLA ಇದ್ದಾಗೆ 12.5 ಕೋಟಿ ಸ್ಯಾಂಕ್ಷನ್ ಮಾಡಿಬಿಟ್ಟಿದ್ರು. ಈಗ ನಿಮ್ಮ ಸರ್ಕಾರ ಇದೆ, ಅದನ್ನ ನೀವು ಸುಣ್ಣ ಬಣ್ಣ ಬೆಳೆದು ಅದನ್ನ ನೀವು ಉದ್ಘಾಟನೆ ಮಾಡಿದ್ದೀರಾ.
ದಯವಿಟ್ಟು ಡಾಕ್ಟರ್ ಸುಧಾಕರಣ್ಣ ಅವ್ರ ಬಗ್ಗೆ ಮಾತಾಡುವಾಗ ಸ್ವಲ್ಪ ತಿಳ್ಕೊಳ್ಳಿ, ಪೊಲಿಟಿಕಲ್ ಹಿಸ್ಟ್ರಿ ಅವ್ರದ್ದೇನು, ಅವ್ರೇನು ಅಭಿವೃದ್ಧಿ ಹರಿಕಾರ ಅಂತಾರೆ ಅವ್ರನ್ನ, ಏನು ಮಾಡಿಲ್ಲ ಹೇಳಿ. ಇದೇ ಸ್ಪೆಷಲ್ ಗ್ರಾಂಟ್ ಹಾಕ್ಸ್ಕೊಂಡ್ಬಂದ್ರು ನಿತಿನ್ ಗಡ್ಕರಿ ಹತ್ರ ಹೋಗಿ ಚಿಂತಾಮಣಿ ಟು ಗೌರಿಬಿದ್ನೂರ್ನ ಸ್ಪೆಷಲ್ ಗ್ರಾಂಟ್ 300 ರೂಪಾಯಿ ಆ ಯೋಜನೆ ತಂದಿದೆ ಡಾಕ್ಟರ್ ಸುಧಾಕರ್ ಅವರು. ಅವ್ರೇನು ಸುಮ್ಮನೆ ಕುತ್ಕೊಂಡಿಲ್ಲ. MP 300 ಕೋಟಿ, ಸಾರಿ 300 ಕೋಟಿನ ಹಾಕ್ಸ್ಕೊಂಡ್ಬರ್ತಾರೆ. ಅದಾದ್ಮೇಲೆ ಅವರು ಸುಮ್ಮನೆ ಕೂತಿಲ್ಲ ನೋಡಿ. ಮೊನ್ನೆ ಅವ್ರಿಗೆ ಎಷ್ಟು ಅವ್ರು ಉತ್ಸದಿ ನಾಯಕರು ಅಂತ ಚಂದ್ರಬಾಬು ನಾಯ್ಡು ಅವ್ರನ್ನ ಮೀಟ್ ಆಗ್ತಾರೆ. ಕೃಷ್ಣಾ ನದಿ ನಮಗ್ ಬೇಕು, ನಮ್ಮ ರೈತರಿಗೆ ನಮ್ಗೆ ಯಾವ್ದು ನದಿ ಇಲ್ಲ. ಮೊನ್ನೆ ರೈಲ್ವೆ ಸಚಿವರು ಸೋಮಣ್ಣ ಅವ್ರನ್ನ ಮೀಟ್ ಆಗಿದ್ದಾರೆ. ಏನಕ್ಕೆ ಚಿಕ್ಕಬಳ್ಳಾಪುರ ಜನತೆ ನಮ್ಗೆ ಯಾವ್ದೋ ದೌರ್ಭಾಗ್ಯ, ನಮ್ಗೆ ರೈಲ್ ನೋಡಿ ಬಾಗೇಪಲ್ಲಿ ಜನಕ್ಕೆ ರೈಲ್ ಹೋಗ್ಬೇಕು ಅಂದ್ರೆ ಚಿಕ್ಕಬಳ್ಳಾಪುರದಿಂದ ಇಲ್ಲ, ಚಿಕ್ಕಬಳ್ಳಾಪುರದಿಂದ ಗೌರಿಬಿದ್ನೂರ್ಗೆ ಹೋಗ್ಬೇಕು ಅಂದ್ರೆ ಟ್ರೈನ್ ಇಲ್ಲ. ಏನಕ್ಕೆ ನಮ್ಮ ರೈತರಿಗೆ ಈಗ ಬಸ್ಸಲ್ಲಿ ಹೋಗ್ಬೇಕು ಅಂದ್ರೆ 80 ರೂಪಾಯಿ ಇರುತ್ತೆ, ಅದೇ ಟ್ರೈನಲ್ಲಿ ಹೋದ್ರೆ 11 ರೂಪಾಯಿ 12 ರೂಪಾಯಿ ಆಗುತ್ತೆ. ಅವ್ರು ನೋಡ್ರಿ, ಯಾವತ್ತೇ ಆಗ್ಲಿ ನನ್ನ ಕ್ಷೇತ್ರದ ಜನಕ್ಕೆ ನಾನು ಏನು ಮಾಡಬೇಕು, ನಾನು ಏನು ಒಳ್ಳೇದು ಮಾಡಬೇಕು ಅಂತ ಕಾಲಕ್ಕೆ ಚಕ್ರ ಕೊಟ್ಕೊಂಡು ಓಡಾಡ್ತಾ ಇದ್ದಾರೆ. ಅವ್ರದ್ದು ಇನ್ನೂ ಒಂದು ಡ್ರೀಮ್ ಪ್ರಾಜೆಕ್ಟ್ ಇಲ್ಲೇ ಇದ್ದಿದ್ದು ಇಂಡಸ್ಟ್ರಿಯಲ್ ಏರಿಯಾಗೆ 1000 ಎಕರೆನ ಅವ್ರು ಇದು ಮಾಡಿದ್ರು. ಶಿಡ್ಲಘಟ್ಟಕ್ಕೆ ಹೆಂಗೋಯ್ತು, ಶಿಡ್ಲಘಟ್ಟಕ್ಕೆ ಹೆಂಗೋಯ್ತು? ಅದನ್ನ ನೀವು ಉಳಿಸ್ಕೊಬೇಕ್ರಿ. ಅಧಿಕಾರ ಶಾಶ್ವತ ಅಲ್ಲ. ಅವ್ರು ನನ್ನ ಭಾಗದ ರೈತರು ಚೆನ್ನಾಗಿರ್ಲಿ ಅಂತ ಹೇಳ್ಬಿಟ್ಟಿದ್ದಾರೆ, ಚೀಮೂಲ್ ಮಾಡ್ತಾರೆ, ಅದೆಲ್ಲೋಯ್ತು. ರಾಜಕಾರಣ ಅಭಿವೃದ್ಧಿ ವಿಚಾರದಲ್ಲಿ ಮಾಡಬಾರ್ದು ನೋಡಿ. ಟೀಕೆಗಳು ಸಾಯುತ್ತವೆ, ನಾವು ಮಾಡೋ ಕೆಲಸ ಶಾಶ್ವತವಾಗಿ ಉಳಿಯುತ್ತೆ. ದಯವಿಟ್ಟು ನನ್ನ ಮನವಿ ಏನಂದ್ರೆ, ಮಾತಾಡುವಾಗ ಸಂಸದರಿಗೆ ಅವ್ರ ಘನತೆ ಗೌರವವಾಗಿ ಮಾತಾಡಿ. ನಾವು ನಿಲ್ಸ್ಬಿಟ್ಟಿದೀವಿ, ಬೇಡ ಕೌಂಟ್ರುಗಳು ಅವು ಇವು ಏನು ಬೇಡ ಅಂತ ನಾವು ಇದ್ದೀವಿ. ಯಾಕೆ ಅಂದ್ರೆ ಸರ್ಕಾರ ನೀನ್ 3 ವರ್ಷ ಇರುತ್ತೆ, ಒಳ್ಳೇದ್ ಮಾಡಿ, ಅರ್ಥ ಆಯ್ತಾ? ಒಳ್ಳೇದ್ ಮಾಡಿದ್ರೆ ಜನ 28 ಬರುತ್ತೆ, ಡಿಸೈಡ್ ಆಗುತ್ತೆ. ಈಗಾಗಲೇ PLD election ಆಯ್ತು, ಆಮೇಲೆ ವ್ಯವಸಾಯದ್ದು ಎಲೆಕ್ಷನ್ ಆಯ್ತು, ನೆಕ್ಸ್ಟ್ ನಗರಸಭೆ ZPL ತೋರಿಸ್ತಾರೆ ಜನ ಯಾರ ಪರ, ಅಭಿವೃದ್ಧಿ ಪರನ, ಯಾರು ಕೆಲಸ ಮಾಡಿದ್ದಾರೆ, ಯಾರು ಕೆಲಸ ಮಾಡಿಲ್ಲ ಗೊತ್ತಾಗುತ್ತೆ. 28ರಲ್ಲಿ ನೋಡೋಣ ರಾಜಕಾರಣ. ನೀವು ಮಾಡಿದ್ರೆ ನೀವು ಗೆಲ್ತೀರಾ, ನಾವು ಅಭಿವೃದ್ಧಿ ಕೆಲಸಗಳು ಮಾಡಿದ್ರೆ ನಾವು ಗೆಲ್ತೀವಿ. ಇಷ್ಟನ್ನ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.